ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ನಿಮ್ಮನ್ನು ಪ್ರಸಿದ್ಧ ಕ್ಷೇತ್ರ ಶ್ರೀ ಬೆಟ್ಟಂಪಾಡಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತಾ ಇದ್ದೇನೆ. ಅದು ಎಷ್ಟು ಪ್ರಸಿದ್ಧ ಕ್ಷೇತ್ರ ಅಂತ ಹೇಳಿದರೆ, ನೀವು ಕಷ್ಟ ಕಾಲದಲ್ಲಿ ಏನೇ ಬೇಡಿದರೂ ಕೂಡ ಶಿವ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತಾನೆ. ದೇವರನ್ನು ತೋರಿಸುವುದರ ಮೂಲಕ ಅಲ್ಲಿ ಯಾವ ರೀತಿ ಇದೆ ಕ್ಷೇತ್ರದ ಒಳಗಡೆ ಮತ್ತು ಕ್ಷೇತ್ರದ ಹೊರಗಡೆ ಮದುವೆಯ ಮಂಟಪವನ್ನು ಕೂಡ ಮಾಡಿದ್ದಾರೆ. ಇದೆಲ್ಲವನ್ನು ಕೂಡ ನಾನು ತೋರಿಸ್ತಾ ಹೋಗ್ತೇನೆ, ಬನ್ನಿ ಹೋಗುವ. ಇದು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ. ಇದು ನಾವು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದು ಮುಖ್ಯ ದ್ವಾರ. ಇನ್ನು ನಾವು ದೇವಸ್ಥಾನದ ಒಳಗಡೆ ಹೋದಾಗ ನಮಗೆ ಮೊದಲು ಕಾಣ ಸಿಗುವಂಥದ್ದೇ ಶಿವ. ನೋಡಿ, ಮೊದಲು ಕಾಣ ಸಿಗುವಂಥದ್ದೇ ಶಿವ. ಆನಂತರ ಗಣಪತಿ ದೇವರು ಇಲ್ಲಿ ಕಾಣ್ತಾರೆ ನಮಗೆ. ಆನಂತರ ವನದುರ್ಗೆ ದೇವಿ. ಆನಂತರ ನಾವು ಮಹಾಶಿವನನ್ನು ನಾವು ನೋಡ್ತೇವೆ. ನೋಡಿ, ನಿಮಗೆ ನೇರವಾಗಿ ತೋರಿಸ್ತಾ ಇದ್ದೇನೆ. ಈಗ ನೋಡಿ, ಮಧ್ಯಾಹ್ನದ ಮಂಗಳಾರತಿ ನಡೀತಾ ಇದೆ. ನೋಡಿ, ಮಂಗಳ ಮಧ್ಯಾಹ್ನದ ಮಂಗಳಾರತಿ ನಡೀತಾ ಇದೆ. ಇದು ದೇವಸ್ಥಾನದ ಹೊರಗಡೆ ಬಂದಾಗ ನಮಗೆ ಒಂದು ದೇವಸ್ಥಾನ, ಧೂಮಾವತಿ ದೇವಸ್ಥಾನ ಕಾಣ್ತದೆ. ಅನಂತರ ನಾವು ನೇರವಾಗಿ ಹೋಗುವಂಥದ್ದು ಇದಾದ ನಂತರ ಮದುವೆಯ ಮಂಟಪಕ್ಕೆ. ಇದು ಹೊಸತಾಗಿ ನಿರ್ಮಾಣ ಆದಂಥದ್ದು, ನಿರ್ಮಾಣ ಆಗಿ ಕೇವಲ ಒಂದು ವರ್ಷ ಆದಂಥದ್ದು. ಸಾಧ್ಯವಾದರೆ ನೀವು ಕೂಡ ಭೇಟಿ ನೀಡಿ. Thank you for watching.